ತಿಳಿಸ್ಕೊಡ್ತಾ ಇದ್ದೇನೆ. ಈ ಪುನರ್ವಸು ನಕ್ಷತ್ರ ಅಂತಂದ್ರೆ ಕೆ ಕೋ ಹಾ ಹಿ ಅನ್ನುವಂಥ 4 ಚರಣಗಳಿಂದ ಕೂಡಿರ್ತಕ್ಕಂಥ ಈ ನಕ್ಷತ್ರ. ಕೆ ಕೋ ಹಾ ಅನ್ನುವಂಥ ಈ 3 ಚರಣಗಳು ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಹಿ ಅನ್ನುವಂತಹ ಚರಣ ಕೊನೆಯ ಚರಣ, ಪುನರ್ವಸು ನಕ್ಷತ್ರದ ಕೊನೆಯ ಚರಣ ಕರ್ಕ ರಾಶಿಯಲ್ಲಿ ಬರುವಂಥದ್ದು. ಅಂದ್ರೆ ಇಲ್ಲಿಗೆ ಮಿಥುನ ಮತ್ತು ಕರ್ಕ ರಾಶಿ ಸಂಬಂಧಪಟ್ಟಿರತಕ್ಕಂತಹ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಆ ಲಿಂಕಲ್ಲೂ ಕೂಡ ನೀವು 27 ನಕ್ಷತ್ರಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ನೀವು ತಿಳ್ಕೊಬೋದು. ನಿಮ್ಮ ನಿಮ್ಮ ನಕ್ಷತ್ರದ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ವಿಡಿಯೋವನ್ನು ನೀವು ನೋಡ್ಕೋಬಹುದು. ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಉತ್ತಮವಾಗಿರ್ತಕ್ಕಂಥ ಜ್ಞಾಪಕ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು. ಬಹಳ ಇವರಿಗೆ ಒಂದು ಮೈಂಡ್ ಪವರ್ ಬಹಳ ಚೆನ್ನಾಗಿರುತ್ತೆ, ಮೈಂಡ್ ಸೆಟ್ ತುಂಬ ಚೆನ್ನಾಗಿರುತ್ತೆ, ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಇವರು ಶಾಲಾ ದಿನಗಳಿಂದನೂ ಹಾಗೇನೆ ಬಹಳಷ್ಟು ಒಂದು ಸ್ವಲ್ಪ ಎಜುಕೇಷನಲ್ಲೂ ಅಷ್ಟೇ, ಯಾವುದೇ ಒಂದು ವ್ಯವಸ್ಥೆಯಲ್ಲಿದ್ದರೂ ಕೂಡ ಸ್ವಲ್ಪ ಮುಂಚೂಣಿಯಲ್ಲಿರ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಕೆಲವೊಂದು ಜನ ಏನಾಗುತ್ತೆ, ಧನವಂತ ಕುಟುಂಬದಲ್ಲಿ ಜನಿಸ್ತಕ್ಕಂಥದ್ದು, ಅಂದರೆ ಶ್ರೀಮಂತರಾಗಿರ್ತಕ್ಕಂತಹ ಕುಟುಂಬದ ವರ್ಗದಲ್ಲಿ ಜನಿಸ್ತಕ್ಕಂಥದ್ದು ಪುನರ್ವಸು ನಕ್ಷತ್ರದವರು, ಆಯ್ತಾ. ಆಮೇಲೆ ಇವರು ಉತ್ತಮವಾಗಿರ್ತಕ್ಕಂಥ ತತ್ವಜ್ಞಾನಿಗಳು ಮತ್ತು ಪ್ರತಿಭಾವಂತ ಮತ್ತು ಈ ಅಪರಾಧಗಳನ್ನು ವಿರೋಧಿಸ್ತಕ್ಕಂಥ ಪಂಡಿತರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಬಹಳಷ್ಟು ಯೋಚನೆ ಮಾಡ್ತಕ್ಕಂತಹ ಚಿಂತನಾಶೀಲರಾಗಿರ್ತಾರೆ. ಸಮಾಜದ ಬಗ್ಗೆ ಒಳ್ಳೆ ಕಳಕಳಿ ಇರುತ್ತೆ ಇವರಿಗೆ, ಪುನರ್ವಸು ನಕ್ಷತ್ರದವರಿಗೆ. ಮತ್ತು ಇವರು ಅತಿಯಾದಂತಹ ಸೌಂದರ್ಯದಿಂದ ಆಕರ್ಷಿತರಾಗಿರ್ತಕ್ಕಂಥದ್ದು. ಯಾಕಂತಂದರೆ ಪುರುಷರಿರ್ಬೋದು ಅಥವಾ ಸ್ತ್ರೀಯರಿರ್ಬೋದು, ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು.